ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ನಡೆಸ್ತಕ್ಕಂಥ ಪ್ರಯತ್ನ ಯಾರು ಮಾಡ್ತಾ ಇಲ್ಲ, ಮಾಡೋದಕ್ಕೂ ಅಂತ ಯೋಚನೆನೂ ಮಾಡೋದಿಲ್ಲ. ಆದ್ರೆ ಒಂದು ಮಾತ್ರ ಕರೆ ಹೇಳ್ತೀನಿ, ನಾನು ಕೂಡ ಭವಿಷ್ಯ ನೀಡ್ತೀನಿ, ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಇರೋದಿಲ್ಲ ಈ ದೇಶದಲ್ಲಿ. ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗಿ ವರಿಲಿಕ್ಕೆ ಮುಂದೆ ವರಿಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಬಿಜೆಪಿಯಿಂದ ಹೊರ ಹಾಕ್ಲಿಕ್ಕೆ ಕಾಂಗ್ರೆಸ್ ಮಹಾನಾಯಕರ ಕೈವಾಡ ಇದೆ ಅಂತ ಯತ್ನಾಳ್.
ಯಾರಿಗೆ?
ಯತ್ನಾಳ್ ಅವ್ರನ್ನ.
ನನಗೆ ಗೊತ್ತಿಲ್ಲ. ಯತ್ನಾಳ್ ಸಾಹೇಬ್ರು ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿದ್ ನಾನು ಹೆಂಗೆ
ಸರ್, ಯತ್ನ ಯಾಕೆ ಸಿದ್ದರಾಮಯ್ಯ ಅವ್ರ ಪರ ಅವ್ರಿಗೆ ಕಾಳಜಿ ಬಂತು ಯತ್ನಾಳ್ ಅವರು?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ. ಯತ್ನಾಳ್ ಸಾಹೇಬರು ಏನು ನಮ್ಮ ಮುಖ್ಯಮಂತ್ರಿ ಪರವಾಗಿ ಬಹಳ ಗೌರವಪೂರ್ವಕವಾಗಿ ಮಾತನಾಡಿದ್ದಾರೆ. ನನಗೆ ಬಹಳ ಖುಷಿ ಇದೆ, ನಾ welcome but ಈ ಥರ ಮಾತನಾಡೋದಕ್ಕೆ ನನಗೆ ಖುಷಿ ಇದೆ. ಅವ್ರಿಗೆ ಯಾವ ದೃಷ್ಟಿಯಿಂದ ಮಾತನಾಡಿದ್ದಾರೆ ಏನಂತ ನೀವು ಅವ್ರನ್ನೇ ಕೇಳಿ.
ಸರ್, ಕಾಂಗ್ರೆಸ್ ಇಂದ ಬಂದು ಬಿಜೆಪಿ ಬರ್ಲಿಕ್ಕೆ ಯತ್ನಾಳ್ ಹೊರ ಹಾಕ್ಲಿ, ಆಮೇಲೆ ನಾನು ಬರ್ತೇವೆ ಅನ್ನೋ ಮಾತು.
ಸರ್, ಮೋದಿ ಅವರು ಇನ್ನೊಂದು ವರ್ಷದಲ್ಲಿ ಇರೋದಿಲ್ಲ ಅಂತಂದ್ರೆ ಸರ್ ಅಧಿಕಾರದಲ್ಲಿ ಯಾವ ಕಾರಣಕ್ಕೆ?
ಕಾಣಲ್ಲ, ಯಾಕಂದ್ರೆ ಈಗ ಬಿಜೆಪಿಯಲ್ಲಿ ಕೂಡ ಯಾರು ಹೇಳ್ತಾ ಇಲ್ಲ, ಬಿಜೆಪಿ ಅವರು ಕೂಡ ಯಾರು ಹೇಳ್ತಾ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಬಾಯಿ ಬಿಡ್ತಾ ಇದಾರೆ. ಮೊನ್ನೆ ತಾನೇ ಪಿಯೂಷ್ ಗೋಯಲ್ ಹೇಳಿದ್ರಲ್ಲ, ಇಲ್ಲಿ ಏನು ಸ್ಕಿಲ್ ಇಂಡಿಯಾ ಆಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥ ಹೇಳಿದ ನಂತರ ಮತ್ತೆ ನಮಗೆ ಕಾಂಗ್ರೆಸ್ ವಿರುದ್ಧನೇ ಬಂದ್ರು ಅವರು. ಅದಾದ್ಮೇಲೆ ಎರಡನೇ ನನಗೆ ಮೋದಿ ವಿರುದ್ಧವಾಗಿ, ಮೋದಿ ಸಾಹೇಬ್ರ ವಿರುದ್ಧವಾಗಿ ನಮ್ಗೆ ಏನು ವೈಯಕ್ತಿಕ ಇಲ್ಲ ರೀ. ಈ ದೇಶದಲ್ಲಿ ಬಿಜೆಪಿನೂ ಇರಬೇಕು, ಕಾಂಗ್ರೆಸ್ ಇರಬೇಕು, ಎಲ್ಲ ಪಕ್ಷನೂ ಇರಬೇಕು. ಏನ್ ಕೆಲಸಗಳಾಗಿದೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಮಾತನಾಡ್ತೇವೆ ನಾವು ಹೊರತು ಪರ್ಸನಲಿ ನನಗೆ ನಮ್ಮ ಪ್ರಧಾನಮಂತ್ರಿ ತಾನೇ ಅವರು, ನನಗೆ ಪರ್ಸನಲ್ ಏನಿದೆ ನಾವು ಮಾತನಾಡ್ತಕ್ಕಂಥ ವಿಚಾರ ಜಿ ಡಿ ಪಿ ಪ್ರೋಗ್ರೆಸ್ ಇದೇ, ನಾವು ಪ್ರೋಗ್ರಾಮ್ಸ್ ಬೇಸ್ಡ್ ಬಿಟ್ಟರೆ ನಾವೇನು ಬೇರೆ ಮಾತಾಡೇ ಇಲ್ಲ. ಸೊ ಹಂಗಾಗಿ ಅವರು ಕಳೆದ ಹನ್ನೊಂದು ವರ್ಷದಿಂದ ಈಗ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ, ದೇಶ ಏನು ಪ್ರಗತಿ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಿತಿನ್ ಗಡ್ಕರಿ ಆಗ್ಲಿ, ಅವ್ರಿಗೊಂದು ಅವಕಾಶ ಸಿಗಲಿ, ಬಿಜೆಪಿ ಅವರು ಕೂಡ ಅವ್ರಿಗೊಂದು ಅವಕಾಶ ಸಿಗಲಿ ಅಂತ ನನ್ನ ಅಭಿಪ್ರಾಯದಲ್ಲಿ ಆ ಸಂದರ್ಭದಲ್ಲಿ ಹೇಳತಕ್ಕಂಥ ಮಾತು. ಬಿಜೆಪಿ ಅವ್ರು ಒಪ್ತಾ ಇರೋದು ಒಳ ಒಳಗೆ, ನೀವು ಕೇಳಿ ನೋಡಿರ್ಬೇಕಿದ್ರೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ನಡೆಸ್ತಕ್ಕಂಥ ಪ್ರಯತ್ನ ಯಾರು ಮಾಡ್ತಾ ಇಲ್ಲ, ಮಾಡೋದಕ್ಕೂ ಅಂತ ಯೋಚನೆನೂ ಮಾಡೋದಿಲ್ಲ. ಆದ್ರೆ ಒಂದು ಮಾತ್ರ ಕರೆ ಹೇಳ್ತೀನಿ, ನಾನು ಕೂಡ ಭವಿಷ್ಯ ನೀಡ್ತೀನಿ, ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಇರೋದಿಲ್ಲ ಈ ದೇಶದಲ್ಲಿ. ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗಿ ವರಿಲಿಕ್ಕೆ ಮುಂದೆ ವರಿಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಬಿಜೆಪಿಯಿಂದ ಹೊರ ಹಾಕ್ಲಿಕ್ಕೆ ಕಾಂಗ್ರೆಸ್ ಮಹಾನಾಯಕರ ಕೈವಾಡ ಇದೆ ಅಂತ ಯತ್ನಾಳ್.
ಯಾರಿಗೆ?
ಯತ್ನಾಳ್ ಅವ್ರನ್ನ.
ನನಗೆ ಗೊತ್ತಿಲ್ಲ. ಯತ್ನಾಳ್ ಸಾಹೇಬ್ರು ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿದ್ ನಾನು ಹೆಂಗೆ
ಸರ್, ಯತ್ನ ಯಾಕೆ ಸಿದ್ದರಾಮಯ್ಯ ಅವ್ರ ಪರ ಅವ್ರಿಗೆ ಕಾಳಜಿ ಬಂತು ಯತ್ನಾಳ್ ಅವರು?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ. ಯತ್ನಾಳ್ ಸಾಹೇಬರು ಏನು ನಮ್ಮ ಮುಖ್ಯಮಂತ್ರಿ ಪರವಾಗಿ ಬಹಳ ಗೌರವಪೂರ್ವಕವಾಗಿ ಮಾತನಾಡಿದ್ದಾರೆ. ನನಗೆ ಬಹಳ ಖುಷಿ ಇದೆ, ನಾ welcome but ಈ ಥರ ಮಾತನಾಡೋದಕ್ಕೆ ನನಗೆ ಖುಷಿ ಇದೆ. ಅವ್ರಿಗೆ ಯಾವ ದೃಷ್ಟಿಯಿಂದ ಮಾತನಾಡಿದ್ದಾರೆ ಏನಂತ ನೀವು ಅವ್ರನ್ನೇ ಕೇಳಿ.
ಸರ್, ಕಾಂಗ್ರೆಸ್ ಇಂದ ಬಂದು ಬಿಜೆಪಿ ಬರ್ಲಿಕ್ಕೆ ಯತ್ನಾಳ್ ಹೊರ ಹಾಕ್ಲಿ, ಆಮೇಲೆ ನಾನು ಬರ್ತೇವೆ ಅನ್ನೋ ಮಾತು.
ಸರ್, ಮೋದಿ ಅವರು ಇನ್ನೊಂದು ವರ್ಷದಲ್ಲಿ ಇರೋದಿಲ್ಲ ಅಂತಂದ್ರೆ ಸರ್ ಅಧಿಕಾರದಲ್ಲಿ ಯಾವ ಕಾರಣಕ್ಕೆ?
ಕಾಣಲ್ಲ, ಯಾಕಂದ್ರೆ ಈಗ ಬಿಜೆಪಿಯಲ್ಲಿ ಕೂಡ ಯಾರು ಹೇಳ್ತಾ ಇಲ್ಲ, ಬಿಜೆಪಿ ಅವರು ಕೂಡ ಯಾರು ಹೇಳ್ತಾ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಬಾಯಿ ಬಿಡ್ತಾ ಇದಾರೆ. ಮೊನ್ನೆ ತಾನೇ ಪಿಯೂಷ್ ಗೋಯಲ್ ಹೇಳಿದ್ರಲ್ಲ, ಇಲ್ಲಿ ಏನು ಸ್ಕಿಲ್ ಇಂಡಿಯಾ ಆಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥ ಹೇಳಿದ ನಂತರ ಮತ್ತೆ ನಮಗೆ ಕಾಂಗ್ರೆಸ್ ವಿರುದ್ಧನೇ ಬಂದ್ರು ಅವರು. ಅದಾದ್ಮೇಲೆ ಎರಡನೇ ನನಗೆ ಮೋದಿ ವಿರುದ್ಧವಾಗಿ, ಮೋದಿ ಸಾಹೇಬ್ರ ವಿರುದ್ಧವಾಗಿ ನಮ್ಗೆ ಏನು ವೈಯಕ್ತಿಕ ಇಲ್ಲ ರೀ. ಈ ದೇಶದಲ್ಲಿ ಬಿಜೆಪಿನೂ ಇರಬೇಕು, ಕಾಂಗ್ರೆಸ್ ಇರಬೇಕು, ಎಲ್ಲ ಪಕ್ಷನೂ ಇರಬೇಕು. ಏನ್ ಕೆಲಸಗಳಾಗಿದೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಮಾತನಾಡ್ತೇವೆ ನಾವು ಹೊರತು ಪರ್ಸನಲಿ ನನಗೆ ನಮ್ಮ ಪ್ರಧಾನಮಂತ್ರಿ ತಾನೇ ಅವರು, ನನಗೆ ಪರ್ಸನಲ್ ಏನಿದೆ ನಾವು ಮಾತನಾಡ್ತಕ್ಕಂಥ ವಿಚಾರ ಜಿ ಡಿ ಪಿ ಪ್ರೋಗ್ರೆಸ್ ಇದೇ ನಾವು ಪ್ರೋಗ್ರಾಮ್ಸ್ ಬೇಸ್ಡ್ ಬಿಟ್ಟರೆ ನಾವೇನು ಬೇರೆ ಮಾತಾಡೇ ಇಲ್ಲ. ಸೊ ಹಂಗಾಗಿ ಅವರು ಕಳೆದ ಹನ್ನೊಂದು ವರ್ಷದಿಂದ ಈಗ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ, ದೇಶ ಏನು ಪ್ರಗತಿ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಿತಿನ್ ಗಡ್ಕರಿ ಆಗ್ಲಿ, ಅವ್ರಿಗೊಂದು ಅವಕಾಶ ಸಿಗಲಿ, ಬಿಜೆಪಿ ಅವರು ಕೂಡ ಅವ್ರಿಗೊಂದು ಅವಕಾಶ ಸಿಗಲಿ ಅಂತ ನನ್ನ ಅಭಿಪ್ರಾಯದಲ್ಲಿ ಆ ಸಂದರ್ಭದಲ್ಲಿ ಹೇಳತಕ್ಕಂಥ ಮಾತು. ಬಿಜೆಪಿ ಅವ್ರು ಒಪ್ತಾ ಇರೋದು ಒಳಗೊಳಗೆ, ನೀವು ಕೇಳಿ ನೋಡಿರ್ಬೇಕಿದ್ರೆ.